ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಹೈದರಾಬಾದ್ ಕರ್ನಾಟಕ ಆಯ್ದು ಬಾಂಬೆ ಕರ್ನಾಟಕ ಆರು ಕೋಸ್ಟಲ್ ಕರ್ನಾಟಕ ಮೂರು ಮಧ್ಯ ಕರ್ನಾಟಕ ಮೂರು ಬೆಂಗಳೂರು ಮೂರು ಹಳೆ ಬೈ ಬೈ ಕರ್ನಾಟಕದಲ್ಲಿ ಎಂಟು ಸೀಟ್ಗಳಿದೆ ಥರ ಈ ರೀತಿ ಇದೆ ಕೆಲವು ಕೇಳ ಲ್ಯಾನ್ಸ್ ಮಾಡಿದ್ರು ನಾನು ಇಪ್ಪತ್ತೆಂಟು ಹೇಳಿದಾಗ ಅವ್ರಿಗೊಂದು ರೀತಿ ಅದು ಏನು ಎಷ್ಟು ಫಿಂಗರ್ ಟಿಪ್ಸಲ್ಲಿ ಹೇಳಿದಾಗ ಅವ್ರಿಗೆ ಕೇಳಿದ್ದು ಒಂದೇ ಒಂದು ನೀವು ಏನಾಗಬೇಕು ಅಂತ ಇದ್ದೀರ ನಾನು ಪಕ್ಷದಲ್ಲಿ ಕೆಲಸ ಮಾಡಬೇಕು ನಿಮ್ಮ ನಾಯಕತ್ವದಲ್ಲಿರಬೇಕು ಅನ್ನೋ ಒಂದು ಆಯ್ಕೆ ಇದೆ ಅವರು ಮತ್ತೆ ಏನಾಗಬೇಕು ನನಗೆ ಒಂದು ರಾಜ್ಯಸಭಾ ಎಲ್ಲಿ ತುಂಬ ಕಠಿಣವಾದ ಮೂರು ಲೋಕಸಭಾ ಕ್ಷೇತ್ರ ಇದೆ ಅದನ್ನು ಆಯ್ಕೆ ನೀವೇ ಮಾಡಿ ಅದನ್ನು ವಹಿಸಿ ಮೂರೂ ಗೆಲ್ಸ್ಕೊಂಡು ನಿಮ್ಮ ಹತ್ರ ಬರ್ತೀನಿ ಒಬ್ಬ ಸೋಮಣ್ಣ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಏನಾಯ್ತದೆ ಅನ್ನೋಕ್ಕೆ ನನಗೆ ಕೊಟ್ಟಂಥ ಏಳೋ ಎಂಟೋ ಬೈ ಎಲೆಕ್ಷನ್ಗಳು ಕೂಡ ಅಂಥದ್ದು ತುಂಬ ಸವಿಸ್ತಾರವಾಗಿ ನಾನು ನಿರೀಕ್ಷೆ ಮಾಡಿದ್ದು ಒಂದು ಎರಡು ಮೂರು ನಿಮಿಷ ಐದು ನಿಮಿಷ ಅವ್ರು ಕೊಟ್ಟಿದ್ದು ಅರ್ಧ ಗಂಟೆ ಉಬ್ಬು ನಿಲ್ಪಟ್ಟಾಯಿತು ತುಂಬ ಸಂತೋಷ ಆಯಿತು ಹಾಗಾಗಿ ನಾನು ಅದನ್ನು ಕೇಳಿದೆ ಅನ್ನೋದಕ್ಕೆ ಹೆಚ್ಚಾಗಿ ಎಪ್ಪತ್ತ ಮೂರು ವರ್ಷ ಆರೋಗ್ಯವಾಗಿದ್ದೀನಿ ಬೇರೆಯವ್ರಿಗೆ ಅವಕಾಶ ಮಾಡಬೇಕಾಗಿದೆ ಆ ಕೆಲಸನೂ ಮಾಡಬೇಕು ಅಂತ ತೀರ್ಮಾನ ನನ್ನ ಮನಸ್ಸಿನಿಂದ ಬಂತು ನಾನು ನೆಮ್ಮದಿರೋ ನನ್ನ ಆರಾಧ್ಯ ದೈವ ನಮ್ಮ ಅಜ್ಜ ಹೇಗೆ ಅದನ್ನು ಮಾಡಿ